ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಹಿರಿಯೂರು ತಾಲೂಕು ತೇರುಮಲ್ಲೇಶ್ವರ ಟೆಂಪಲ್ ಇದು ಅದು ದೇವ್ರದ್ದು ರಥ ಎಳೆದ್ರು, ಅದ್ರದ್ದು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿರಿ. ಇದು ದಕ್ಷಿಣ ಕಾಶಿ ಅಂತಲೇ ಫೇಮಸ್ ಆಗಿದೆ. ಇದು ತೇರುಮಲ್ಲೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ. ಸೇಮು ನಂಜನಗೂಡಲ್ಲಿ ಯಾವ ಥರ ದೇವಸ್ಥಾನ ಇದೆಯೋ ಅದೇ ಥರ ಇದೆ ದೇವಸ್ಥಾನ. ದೊಡ್ಡ ದೇವಸ್ಥಾನ, ತುಂಬ ಐತಿಹಾಸಿಕ, ಹಳೆಯ ಕಾಲದ್ದು ಐತಿಹಾಸಿಕ ಕ್ಷೇತ್ರ ಇದು. ತುಂಬ ಚೆನ್ನಾಗಿದೆ ಟೆಂಪಲ್ಲು. ಎಲ್ಲ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ನೈಟು ಎಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ. ನೈಟ್ ಎಲ್ಲ ಆರತಿ ಮಾಡಿದರು ದೇವರಿಗೆ. ಆಮೇಲೆ ಶುಕ್ರವಾರ ನೈಟ್ ಇದು, ಶನಿವಾರ ಬೆಳಿಗ್ಗೆ ತೇರು ಆಯಿತು. ಶುಕ್ರವಾರ ನೈಟು ಎಲ್ಲ ಆರತಿ ಮಾಡ್ತಾರೆ ದೇವರುಗಳಿಗೆ. ತುಂಬ ಚೆನ್ನಾಗಿರುತ್ತೆ. ದಕ್ಷಿಣ ಕಾಶಿ ಅಂತಲೇ ಫೇಮಸ್ಸು. ಅರವತ್ತಡಿ ಇದು ರಾಜಗೋಪುರ ಇದೆ. ಇದ್ರ ಹಿಂದ್ಗಡೆ ಉಮಾಮಹೇಶ್ವರ ಪಾರ್ವತಿ ದೇವಸ್ಥಾನ, ಕಾಳಿಕಾಂಬೆ ದೇವಸ್ಥಾನ ಇದೆ ಹಿಂದ್ಗಡೆ. ದೇವಸ್ಥಾನದ ಹಿಂದ್ಗಡೆನೇ ಅಮ್ಮನವರು ದೇವ್ರುಗಳಿದ್ದಾವೆ ಇಲ್ಲಿ. ತುಂಬ ಚೆನ್ನಾಗಿ ಎಲ್ಲ ದೇವ್ರುಗಳಿಗೂ ಅಲಂಕಾರ ಮಾಡಿದ್ದಾರೆ. ದೊಡ್ಡ ಜಾತ್ರೆ ಆಗುತ್ತೆ ಆಗುತ್ತೆ ಇಲ್ಲಿ. ಅಕ್ಕಿ ಹಿಟ್ಟಿನ ಆರತಿ ಮಾಡ್ತಾರೆ. ಅಕ್ಕಿ ಹಿಟ್ಟಿನ ತಂಬಿಟ್ಟು ಮಾಡಿಬಿಟ್ಟು ಅದನ್ನು ದೇವರುಗಳಿಗೆಲ್ಲ ಆರತಿ ಮಾಡ್ತಾರೆ. ಒಂದಿನ ಮುಂಚೆನೇ ಆರತಿ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ದಿವಸ ತೇರು ಎಳೀತಾರೆ. ತುಂಬಾ ಜನ ಸೇರ್ತಾರೆ. ಸುತ್ತ ಹಳ್ಳಿ ಬೇರೆ ಕಡೆಯಿಂದೆಲ್ಲ ತುಂಬ ಜನ ಬರ್ತಾರೆ ಈ ತೇರಿಗೆ. ಇವು ಹೊರಗಡೆ ಅಷ್ಟೇ ನಾನು ವಿಡಿಯೋ ಮಾಡೋದು, ಒಳಗಡೆ ಅಲೋ ಇಲ್ಲ. ಕ್ಯಾಮ್ರಾ ಮೊಬೈಲ್ ಏನೂ ಅಲೋ ಮಾಡ್ತಿಲ್ಲ ಅವರು. ಅದಕ್ಕೋಸ್ಕರ ಹೊರಗಡೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಹೊರಗಡೆ ಕಂಕಣ ಕಟ್ಬಿಟ್ಟು ಮೂರು ದೇವ್ರುಗಳ್ನ ಕುಂಡ್ರಿಸಿ ಆರತಿ ಮಾಡ್ತಾಯಿದ್ದಾರೆ. ಇದು ತೇರ್ಮಲ್ಲೇಶ್ವರ, ಚಂದ್ರಮೌಳೇಶ್ವರ, ಉಮಾಮಹೇಶ್ವರ ಅಂತಂದು. ಇದ್ರದ್ದು ವಿಶೇಷ ಏನು ಅಂದರೆ ಮೂರು ತೇರು ಒಂದೇ ದಿನ ಎಳೀತಾರೆ. ಅದು ತುಂಬ ವಿಶೇಷ. ಇಲ್ಲಿ ಮೂರು ಶಿವನ ಹೆಸ್ರಿನವೇ ಎಲ್ಲನ, ತೇರುಮಲ್ಲೇಶ್ವರ, ಚಂದ್ರಮೌಳೇಶ್ವರ, ಉಮಾಮಹೇಶ್ವರ. ಇಲ್ಲಿ ಕಂಕಣ ಕಟ್ಬಿಟ್ಟು ಹೊರಗಡೆ ಎಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಡೇ ಈ ದೇವ್ರುಗಳೆಲ್ಲ ತೇರಿನಲ್ಲಿ ಕುಂದ್ರಿಸಿ ತೇರೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿಬಿಟ್ಟು ತೇರು ಎಳೀತಾರೆ. ಇಲ್ಲಿ ಮಂಗಳಾರತಿ ಎಲ್ಲ ಮಾಡ್ತಾಯಿದ್ದಾರೆ ಹೊರಗಡೆ. ಒಳಗಡೆ ಅಲೋ ಇಲ್ಲ, ಒಳಗಡೆ ತುಂಬ ರಶ್ಶು. ಎಲ್ಲ ದೇವರಿಗೆಲ್ಲ ಆರತಿ ಮಾಡ್ತಾಯಿದ್ದಾರೆ ಒಳಗಡೆ. ಶಿವಲಿಂಗಕ್ಕೆ, ತೇರುಮಲ್ಲೇಶ್ವರಿಗೆಲ್ಲನ ಎಲ್ಲ ಊರಿನ ಜನ ಎಲ್ಲ ಬಂದುಬಿಟ್ಟು ಎಲ್ಲ ಆರತಿ ಬೆಳಗ್ತಾ ಇದ್ದಾರೆ ಅವತ್ತು ನೈಟು. ಮೂರು ದೇವ್ರುಗಳು ಇವು.
ಅಲ್ಲಿ ಇದರಲ್ಲಿ ತೇರಲ್ಲಿ ಕುಂದಿರಿಸಿದಾಗ ದೇವ್ರು ಕಾಣಿಸೋದಿಲ್ಲ, ಅದಕ್ಕೋಸ್ಕರ ಇಲ್ಲೇ ಸ್ವಲ್ಪ ಜಾಸ್ತಿ ವಿಡಿಯೋ ಮಾಡಿದೆ ಇದನ್ನು. ಇದು ಕಂಕಣ ಕಟ್ಟಿದ ಮೇಲೆ ಕೆಲವರು ಇಲ್ಲಿ ಕ ಮನೆಯಲ್ಲಿ ಕರಿದ ಪದಾರ್ಥ ಮತ್ತು ರೊಟ್ಟಿ ಮಾಡೋದು ಆ ಥರ ಎಲ್ಲ ಮಾಡಲ್ಲ ಕೆಲವರು. ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನಕ್ಕೆ. ಇಲ್ಲೆಲ್ಲ ಜಾತ್ರೆಗೆಲ್ಲ ಅಂಗಡಿಗಳು ಬಂದಿದ್ದಾವೆ, ಹೊರಗಡೆಯಿಂದ ತುಂಬ ಅಂಗಡಿಗಳು ಬಂದಿದ್ದಾವೆ. ಹುಡುಗರವೆಲ್ಲ ಆಟದ ಸಾಮಾನುಗಳು, ಶೋ ಸಾಮಾನು, ಆಟದ ಸಾಮಾನು ತುಂಬ ಬಂದಿದ್ದಾವೆ ಇಲ್ಲಿ. ಇದು ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿದು. ಈ ಗೋಪುರ ಅರವತ್ತಡಿ ಗೋಪುರ ಇದೆ ಈ ದೇವಸ್ಥಾನದ್ದು. ದ್ರಾವಿಡ ಶೈಲಿ ದೇಗುಲ ಅಂತ ಹೇಳ್ತಾರೆ ಇದನ್ನ. ಇದ್ರ ವಿಶೇಷ ಅಂದರೆ ಒಂದೇ ದಿವಸ ಮೂರು ತೇರು ಎಳೀತಾರೆ, ಅದೇ ವಿಶೇಷ ಇದು. ಇದು ಹೊರಗಡೆ ಎಲ್ಲ ಲೈಟ್ ಅರೇಂಜ್ಮೆಂಟು, ಎಂಟ್ರೆನ್ಸ್ ಇದು ದೇವಸ್ಥಾನದ ಎಂಟ್ರೆನ್ಸು ತುಂಬ ಚೆನ್ನಾಗಿದೆ. ಅಲ್ಲಿ ತೇರೆಲ್ಲ ಅಲಂಕಾರ ಮಾಡಿ ನಿಲ್ಲಿಸಿದ್ದಾರೆ ನೆಕ್ಸ್ಟ್ ಡೇ ತೇರು ಎಳೆಯೋದಕ್ಕೆ. ಇದು ಒಂದು ಚಿಕ್ಕ ತೇರು, ಒಟ್ಟು ಮೂರು ತೇರು. ಇದು ಬಯಲುಸೀಮೆ ಆರಾಧ್ಯ ದೈವ ಅಂತ ಹೇಳ್ತಾರೆ. ಇಲ್ಲಿ ಎರಡು ತೇರು ರೆಡಿ ಮಾಡಿದ್ದಾರೆ. ಎಲ್ಲ ಮಾರನೇ ದಿವಸ ಎಲ್ಲ ಇದನ್ನು ತೇರಲ್ಲಿ ದೇವ್ರು ಕೂಡಿಸ್ಬಿಟ್ಟು ತೇರು ಎಳೀತಾರೆ. ಇವೆಲ್ಲ ಚಕ್ರಗಳೆಲ್ಲ ಕಲ್ಲಿನ ಚಕ್ರ. ಇದು ನಾವು ಅಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ದುರ್ಗಮ್ಮ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿದ್ವಿ. ಅದು ತುಂಬ ಚೆನ್ನಾಗಿದೆ. ಇದು ಹಳೇ ದೇವಸ್ಥಾನ, ತುಂಬ ತುಂಬಾ ಚೆನ್ನಾಗಿದೆ. ನನಗೆ ಈ ದೇವಸ್ಥಾನ ತುಂಬ ಇಷ್ಟ ಆಯಿತು. ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ.
ಇಲ್ಲೆಲ್ಲ ಹೂ ಕಟ್ತಾ ಇದ್ದಾರೆ. ಇದು ಬೇವಿನ ಹಾಳಮ್ಮ ಅಂತ ಹೊರಗಡೆ ಕೂಡಿಸಿದ್ರು. ಇದು ದೇವರು ತುಂಬ ಇದನ್ನು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೀಪ ಎಲ್ಲ ಹಚ್ಬಿಟ್ಟು ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಚೆನ್ನಾಗಿದೆ ದೇವಸ್ಥಾನ. ಬೇವಿನ ಹಾಳಮ್ಮ ಅಂತ ಅದು. ಇದು ದುರ್ಗಮ್ಮ ದೇವಸ್ಥಾನ. ಎಲ್ಲ ಕಲ್ಲು ಒಂದು ದೇವಸ್ಥಾನ, ಎಲ್ಲ ಕಲ್ಲಲ್ಲಿ ಇದು ಮಾಡಿಸಿದ್ದಾರೆ. ಇನ್ನು ಇವನೇ ನಮ್ಮ ಹುಡುಗ ಇವನು. ತುಂಬ ರಶ್ಶು ಇತ್ತು ದೇವಸ್ಥಾನ. ಸೊ ಸ್ವಲ್ಪ ವಿಡಿಯೋ ಮಾಡೋಕ್ಕಾಯ್ತು, ಕ್ಲಿಯರಾಗಿ ಮಾಡೋಕ್ಕಾಗಲಿಲ್ಲ. ಈಗ ಮಾರನೇ ದಿವಸ ಬೆಳಿಗ್ಗೆ ಎಲ್ಲ ತೇರು ಬರ್ತಾ ಇದೆ, ನಾವಿಲ್ಲಿ ಕಾಯ್ತಾ ಇದ್ದೀವಿ. ಜನ ಎಲ್ಲ ಓಡಾಡ್ತಾ ಇದ್ದಾರೆ. ಅಲ್ಲಿದೆ ತೇರು, ದೂರದಿಂದ ಬರ್ತಾ ಇದೆ. ತುಂಬ ಬಿಸಿಲು. ಆ ತೇರಿಗೆಲ್ಲ ಬಾಳೆಹಣ್ಣು ಎಸಿತಾರೆ. ಇದು ಒಂದು ಹೆಣ್ಣು ದೇವರು, ಕಾಳಮ್ಮ ಅಂತಂದು. ಯಾರೇ ಇಲ್ಲಿಗೆ ಬರಲಿ ಫಸ್ಟು ಈ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ, ರಾಜಕಾರಣಿಗಳೇ ಆಗಲಿ ಯಾರೇ ಆಗಲಿ ಬಂದ ತಕ್ಷಣ ಈ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸ್ತಾರೆ. ಇವರು ಆಮೇಲೆ ಇವರು ಮೈಸೂರು ಸಂಸ್ಥಾನದ ಯುವರಾಜ ಯದುವೀರ್ ಕೃಷ್ಣದತ್ತ ಒಡೆಯರು ಅವರು ಇಲ್ಲಿನ ದೇವಸ್ಥಾನಕ್ಕೆ ಭೇಟಿ ನೀಡಿ, ಆಗ ಇದು ಕೋಡಿ ಬಿದ್ದಿತ್ತು ವಿ ವಿ ಸಾಗರದ್ದು ಕೆರೆ ತುಂಬಿಟ್ಟು, ಅದಕ್ಕೆ ಬಂದು ಅವರು ಬಾಗಿನ ಅರ್ಪಿಸಿದ್ರು.
ಈಗ ಬರ್ತಾ ಇದೆ ತೇರು, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬಾಳೆಹಣ್ಣು ಎಸಿತಾರೆ. ಆ ಪೂಜೆ ಮಾಡೋರು ಅದರೊಳಗೆ ಒಂದು ಮೂರು ನಾಲ್ಕು ಜನ ಕೂತ್ಕೊಂಡಿರ್ತಾರೆ ದೇವ್ರನ್ನ ಇಟ್ಕೊಂಡು. ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಬಟ್ಟೆಯಲ್ಲೆಲ್ಲ ಹೊಸ ಬಟ್ಟೆಯಲ್ಲಿ ಕಲ್ ಕಲರು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ತೇರಿಗೆ. ಇದು ಗರ್ಭಗುಡಿ ದಕ್ಷಿಣ ಮುಖವಾಗಿ, ಲಿಂಗು ದಕ್ಷಿಣ ಮುಖವಾಗಿರೋದಕ್ಕೆ ಇದು ದಕ್ಷಿಣ ಕಾಶಿ ಅಂತಂದೇ ಕರೀತಾರೆ ಇದನ್ನ. ಬೇರೆ ದೇವಸ್ಥಾನಗಳೆಲ್ಲ ಪೂರ್ವಕ್ಕೆ ಇರ್ತವೆ, ಆದರೆ ಇದು ದಕ್ಷಿಣ ಮುಖವಾಗಿರೋದ್ರಿಂದ ದಕ್ಷಿಣ ಕಾಶಿ ಅಂತಂದೇ ಹೇಳೋದು ಇದನ್ನು. ಈಗ ಸುಮಾರು ಮಧ್ಯಾಹ್ನ ಎರಡೂವರೆಗೆ ಚ ತೇರ್ಮಲ್ಲೇಶ್ವರ ತೇರು ಎಳೀತಾರೆ. ಮತ್ತು ಸಂಜೆ ಚಂದ್ರಮೌಳೇಶ್ವರ ಉಮಾಮಹೇಶ್ವರ ತೇರು ಎಳೆಯೋದು. ಈಗ ಇದು ತೇರ್ಮಲ್ಲೇಶ್ವರ ತೇರು, ಇದು ದೊಡ್ಡ ತೇರು, ಇದು ಮಧ್ಯಾಹ್ನ ಎಳೀತಾರೆ ಇದನ್ನು. ಅಲ್ಲೆಲ್ಲ ತೇರು ಎಳೆಯೋ ಜಾಗದಲ್ಲೆಲ್ಲ ಅನ್ನ ಸಂತರ್ಪಣೆ ಇರುತ್ತೆ. ಎಲ್ಲರೂ ಉಪವಾಸ ಇರೋರಿಗೆಲ್ಲ ಅಲ್ಲೆಲ್ಲ ಪ್ರಸಾದ ಕೊಡ್ತಾರೆ. ತುಂಬ ಜನ ಅಲ್ಲಿ ಅನ್ನ ಸಂತರ್ಪಣೆ ಇಟ್ಕೊಂಡಿರ್ತಾರೆ. ಬಿಸಿಲಿಗೆ ಮಜ್ಜಿಗೆ, ಪಾನಕ ಎಲ್ಲ ಕೊಡ್ತಾರೆ, ಜ್ಯೂಸು.
ಹೋಗ್ತಾ ಇದೆ ತೇರು, ಮೆಲ್ಲಕ್ಕೆ ಹೋಗುತ್ತೆ ತೇರು. ತುಂಬ ವೆಯ್ಟ್ ಇರುತ್ತಲ್ಲ ಕಲ್ಲಿನ ಗಾಲಿ ಎಲ್ಲನ, ಹಾಗಾಗಿ ನಿಧಾನಕ್ಕೆ ತೇರು ಎಳೀತಾರೆ. ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸ್ಟೆಪ್ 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 ಹಾಕಿದ್ದಾರೆ ಹೂಗಳನ್ನ.
ಅಲ್ಲಿ ಪೂಜೆ ಮಾಡೋರು ಇದ್ದಾರೆ. ದೇವ್ರು ಕಾಣಿಸೋದಿಲ್ಲ ಒಳಗಡೆ, ಅದಕ್ಕೆ ರಾತ್ರಿನೇ ನಾನು ದೇವ್ರುಗಳೆಲ್ಲ ವಿಡಿಯೋ ಮಾಡಿದೆ. ಭಾಳ ಹೈಟ್ ಇರುತ್ತೆ, ದೇವ್ರು ಕಾಣಿಸೋಲ್ಲ ತೇರು ಒಳಗಡೆ ಇರೋ ದೇವರು. ಈ ಬಾವುಟನೂ ಹರಾಜಾಕ್ತಾರೆ, ತೇರಿಗೆ ಕಟ್ಟಿರೋ ಬಾವುಟ ಮೇಲೆ ಕಟ್ಟಿರ್ತಾರೆ ಅದನ್ನು. ಅಲ್ಲಿ ಎಮ್ ಎಲ್ ಎ ಸುಧಾಕರ್ ಅವರು ಹದಿನೆಂಟು ಲಕ್ಷಕ್ಕೆ ತಗೊಂಡ್ರು ಅಂತ ಹೇಳಿದರು. ಜನ ತುಂಬ ಜನ. ಈಗ ಸಂಜೆ ಇನ್ನೂ ಎರಡು ತೇರು ಎಳೀತಾರೆ. ಮಧ್ಯಾಹ್ನ ತೇರುಮಲ್ಲೇಶ್ವರ ತೇರು ಎಳೆದಿದ್ದಾಯಿತು. ಈಗ ಸಾಯಂಕಾಲ ಏಳುವರೆ. ಈಗ ಈಗ ಇನ್ನೂ ಎರಡು ತೇರು ಎಳೀತಾರೆ. ಈಗ ಬರ್ತಾ ಇದೆ ತೇರು, ಚಿಕ್ಕ ತೇರಿದು. ಇದು ಉಮಾಮಹೇಶ್ವರ, ಇನ್ನೊಂದು ಚಂದ್ರಮೌಳೇಶ್ವರ. ಮೂರು ತೇರು ಒಂದು ದಿನ ಎಳೀತಾರೆ. ಈಗ ಈ ತೇರು ಇದು ಚಂದ್ರಮೌಳೇಶ್ವರ. ಚಿಕ್ಕ ಚಿಕ್ಕ ಮಕ್ಕಳೇ ಎಳೆದು ಬಿಡ್ತಾರೆ ಈ ತೇರುಗಳು, ಸಣ್ಣ ತೇರುಗಳನ್ನ. ಇಲ್ಲಿ ನಮ್ಮ ಮೊಮ್ಮಗನೂ ಇದ್ದಾನೆ, ಯೆಲ್ಲೋ ಕಲರ್ ಟೀ ಶರ್ಟ್.
ಹುಡುಗರೇ ನಿಂತ್ಕೊಂಡಿದ್ದಾರೆ ಈ ತೇರು ಎಳೆಯೋದಕ್ಕೆ, ಚಿಕ್ಕ ಚಿಕ್ಕ ಹುಡುಗರು. ತುಂಬ ಜನ ಈಗ ಎಳೀತಾ ಇದ್ದಾರೆ ತೇರು. ಈಗ ಮುಂದೆ ಬರ್ತಾ ಇದೆ ತೇರು. ಚಿಕ್ಕ ಚಿಕ್ಕ ಮಕ್ಕಳೇ ಎಳೀತಾರೆ ಈ ತೇರನ್ನ. ಈಗ ಬರ್ತಾ ಇದೆ ಮುಂದೆ ತೇರು. ಇಲ್ಲಿ ಮೂರು ತೇರು ಒಂದೇ ಕಡೆ ನಿಲ್ತವೆ ಈಗ ಬಂದು.
ಮುಂದಕ್ಕೆ ಬರ್ತಾ ಇದೆ ತೇರು ಈಗ. ಇವೆಲ್ಲ ಗೊಂಬೆ ಎಲ್ಲ ಮಾರಾಟಕ್ಕೆ ತಂದು ತುಂಬ ಚೆನ್ನಾಗಿದ್ವು ಇವು. ನೂರು ರೂಪಾಯಿಗೊಂದು ಅಂತ ಹೇಳ್ತಿದ್ರು. ತುಂಬ ಚೆನ್ನಾಗಿದ್ದಾವೆ, ಒಂಥರ ಮ್ಯಾಜಿಕ್ ಗೊಂಬೆ ಟೈಪು. ಮೂರು ತೇರು ಒಂದೇ ಹತ್ರ ಈಗ ನಿಲ್ಲಿಸಿದ್ದಾರೆ. ಮೂರು ದಿನ ಇಲ್ಲೇ ಇರ್ತವೆ, ಆಮೇಲೆ ದೇವರುಗಳೆಲ್ಲ ಗುಡಿ ಹೋಗ್ತವೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you.